ಹಾಂ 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 ಓ ಹಾಂ ನೋಡ್ರಿ, ಎಸ್ ಸರಿಯಪ್ಪ.
ಇಲ್ಲಂದ್ರೆ
ನೋಡಿ, ಏನು ನಮ್ಮ ಜನವರಿ ಮತ್ತೆ ಈ ಫೆಬ್ರವರಿ ತಿಂಗಳು ಏನಿದೆ, ಈ ಸಂದರ್ಭದಲ್ಲಿ ಡಿಸೆಂಬರು ಈ ಸಂದರ್ಭದಲ್ಲಿ ಈ ರೀತಿ ಉದ್ದನೆಯ ವಾಹನಗಳು ಈ ಬಿಹಾರ, ರಾಜಸ್ಥಾನ, ಮಧ್ಯಪ್ರದೇಶ ಈ ಭಾಗದಿಂದ ಆಗಮಿಸ್ತವೆ. ಎಲ್ಲ ಮುದುಕಿ ಮುದುಕರೇ ಇರೋದು ಇದ್ರೊಳಗಡೆ. ನಾನು ನೋಡಿದ ಮಟ್ಟಿಗೆ ಇನ್ನೇನು ವಯಸ್ಸಾಗೋಯ್ತು, ಇನ್ನೇನು ಕೊನೆಯ ಸಂದರ್ಭ ಅಂತ ಅಂದ್ಬಿಟ್ಟು ಈ ಸಮಯದಲ್ಲಿ ವೈ ಏಜ್ ಆದಂಥ ಸಮಯದಲ್ಲಿ ಈ ರೀತಿ ಬಂದು ಟ್ರಿಪ್ ಹೊಡಿತಾರೆ. ತಾವು ವೀಕ್ಷಣೆ ಮಾಡ್ಬೋದು. ಹಾ, ಸೊ ಈ ವಾಹನಗಳು ಇಲ್ಲಿ ತಿರುಗಿಸ್ಬೇಕಾದ್ರೆ ಬಹಳ ಕಷ್ಟ ನೋಡಿ. ಹೆಂಗ್ ಉಜ್ತೈತೆ ನೋಡಿ, ಇಲ್ಲಿ ಉಜ್ತು ನೋಡಿ, ಉಜ್ತು. ಹ್ಮ್, ಹಂಗೆ ಅರ್ಥ ಆಯ್ತಾ? ಬಹಳ ಕಷ್ಟ ಇದೆ ಇವು. ಯಾಕಂದ್ರೆ ಅಲ್ಲಿನ ವಾಹನಗಳು ತುಂಬಾ ಎತ್ತರ, ತುಂಬಾ ಉದ್ದ. ನೋಡಿ, ತಾವು ಗಮನಿಸ್ತಾ ಇದ್ದೀರಾ. ಎನ್ ಎಲ್ ಅಂದ್ರೆ ಯಾವ್ದು?
ಗೊತ್ತಿಲ್ಲ.
ಅಂಜಾನಿ ನೋಡಿ ಇಲ್ಲಿ, ಅಂಜಾನಿ ಮಾ
ನಾಗಾಲ್ಯಾಂಡ. ಹ್ಞೂ ಹ್ಞೂ
ಯಾವ್ದದ ದೈವಲ್ಸ, ಅದ ದೈವಲ್ಸ್ <laughs> ಹಿಂದಿ.
ಹ್ಞೂ ಇಲ್ಲ, ಎಣ್ಣೆ ಇಲ್ಲ ಅಂದ್ರೆ ನಾಗಾಲ್ಯಾಂಡ ಅಂತ.
ಓ, ನಾಗಾಲ್ಯಾಂಡ್ ಇರ್ಬೋದು ನೋಡಿ. ಒಂದೊಂದು ತಿರುವಲ್ಲೂ ಇವ್ರಿಗೆ ನರಕ ತೋರ್ಸುತ್ತೆ, ತುಂಬಾ ಕಷ್ಟ ಇವ್ರಿಗೆ. ಅಲ್ಲಿ ನೋಡ್ರಿ ನೋಡ್ರು ಉಜ್ಜತದಿರೋ ಅಲ್ಲಿ, ಅಲ್ಲಿ ಮುಂದೆ ಇದಲ್ಲ, ಅಲ್ಲಿ ಉಜ್ಜೆ ಉಜ್ಜುತ್ತೆ, ಹಂಡ್ರೆಡ್ ಪರ್ಸೆಂಟ್ ಉಜ್ಜುತ್ತದೆ ಮುಂದೆ. ತೋರಿಸ್ತೀನಿ ನೋಡ್ಕೋ ಹಾಗೆ. ನೀನ್ ನಡಿಯಪ್ಪ ಬೇಗ ಅನ್ಬೇಡ, ಸಿಕ್ಕಿರೋದು ಅಪರೂಪದ ಕಂಟೆಂಟು ಮಿಸ್ ಮಾಡಬಾರ್ದು, ಲಬ್ಕನೆ ಹಿಡ್ಕೋಬೇಕು. ಓಹೋ, ನಮ್ಮ K S R T C ಬಂದ್ಬಿಡ್ತು. ಇನ್ನು ಅವ್ರು ಬಂದ್ರೆ ಇವರು ಸೈಡ್ ಹೊಡ್ಕೊಳಕ್ಕೆ ಭಾಳ ಹಿಂಸೆ, ಒಂದಕ್ಕೊಂದು ಕಷ್ಟ ಇದೆ. ಪಾಪ ನಿಧಾನಕ್ಕೆ ಹೋಯ್ತಾರೆ. ಇವಾಗ ಏನು ಈ ಒಂದು ರಸ್ತೆ ಕೆಲಸ ಮಾಡಿದ ನಂತರ ಎಲ್ಲ ವೇಗವಾಗಿ ಬರ್ತಾರೆ ವಾಹನ ಸಂಚಾರರು. ನಮ್ಗೆ ಉದ್ದದ ಬಸ್ ಬೇಕು. ಹ್ಞೂ
ಇಲ್ಲಿ ತಡೀತ ಕರೆಕ್ಟಾಗಿ.
ನೋಡಿ, ಈಗ ಈಗ ಈಗಲ್ಲ, ಇನ್ನೊಂದು ಇನ್ನೊಂದು ಅದ.
ಇಲ್ಲ, ನಿಲ್ಸ್ಕೊ.
ಇಲ್ಲಲ್ಲ ಇಲ್ಲಲ್ಲ ಇನ್ನೊಂದ್ರಲ್ಲಿ ನೋಡಿ ಉಜ್ಜುತ್ತದೆ ಸುಮ್ಮನೆ ಆದ ಮಟ್ಕ ನೋಡಿ ರಸ್ತೆಗೆ. ನಾನು ಯಾಕೆ ವಿಡಿಯೋ ಮಾಡ್ತೀನಿ? ಹಾಂ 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 ಉಜ್ಜಿತು ಉಜ್ಜಿತು, ಹ್ಞೂ ಉಜ್ಜಿತು ನೋಡಿ. ಬರಬೇಡಿ ಅಂತವ್ರೆ ಅವರು. ಆಗಲ್ಲ, ತುಂಬ ಕಷ್ಟ ಪಾಪ. ಎಷ್ಟು ಕಷ್ಟ ಗೊತ್ತ್ರಿ ಈ ವಾಹನ. ಹಾಂ,
ಮುಂದೆ ಬಸ್ ಸ್ಲೋ ಮಾಡ್ಕೊ.
ಬೇಡ ಬೇಡ ಬೇಡ, ಅವ್ರು ಹೊಂಟೋಲಿರಪ್ಪ, ನಮ್ಮ ಹೋಗ್ಲೇಬಾರ್ದು ಈಗ. ನೋಡ, ಚಕ್ರ ಇರೋದು ಒಂದು ಇಪೇ ಪಟ್ಕದ ಚಕ್ರ ಅಲ್ಲಿ ನೋಡಿ, ಎಷ್ಟು ಚಿಕ್ಕದಾಗದ ಚಕ್ರ. ಆ ವೀಲ್ ನೋಡು. ಹಾಂ, ನೋಡ್ಕೊಳ್ಳಿ, ಆರನೇ ತಿರುವು ಮೋಸ್ಟ್ ಡೇಂಜರಸ್ ತಿರುವು. ಸೊ ಈ ಒಂದು ಆರನೇ ತಿರುವಿನ ಒಂದು ವಿಡಿಯೋ ಸಮರ್ಪಣೆ ಮಾಡ್ತೀನಿ. ಈಗ ನೋಡಿ, ಈಗ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಯಾವುದೇ ಕಾರಣಕ್ಕದು ಓವರ್ಟೇಕ್ ಹೊಡೆಯೋಕಾಯ್ತಾ ಇಲ್ಲ. ಈಗ ಅವ್ರಿಗೆ ಗೊತ್ತಾಗೋಯ್ತು, ನಿಧಾನಕ್ಕೆ ಬರ್ತಾವ್ರೆ. ಆದ್ರೂ ಬಿಡಲ್ಲ ಕಣ್ರಿ ಅವರು. ನಮ್ಮ ಒಂಥರ ಕಿಂಗ್ ಪಿನ್ ಜಯಸಿಂಹ ಇದ್ದಂಗೆ ಅವರು ನಮ್ಮ ಕರ್ನಾಟಕ ಸಾರಿಗೆ ವಾಹನದವರು. ಹಾಂ ಹಾಂ ನಮಗೆ ಓವರ್ಟೇಕ್ ಹೊಡೆಯೋಕಾಯ್ತಿಲ್ಲ, ಇನ್ನು ಅವ್ರಿಗದ್ದ. ನೋಡಿ, ಮುಂದೆ ಒಂದು ಅಲ್ಟಿಮೇಟ್ ವ್ಯೂ ಇರುತ್ತೆ. ಯಾಕಂದ್ರೆ ಅದು ಉಜ್ಜೋದನ್ನ ತೋರಿಸ್ಲೇಬೇಕು. ಯಾಕಂದ್ರೆ ರಸ್ತೆ ಅಷ್ಟು ಕಿರಿದು. ಹೊಂಟೋಗೋಣ ನೀನು ಆಗಲ್ಲ ಅಂದೆಯಾ? ಇಲ್ಲೇನು ಸಮ ಓ ಪಿ ಡಿ ಸೇದೆ ಸೈತಾನಲ್ಲ ಅಣ್ಣ. ಇನ್ನೊಂದು ಸ್ಪಾಟ್ ಅದ, ತೋರಿಸ್ತೀನಿ ನೋಡ್ಕೊಳ್ಳಿ. ಹೋಗೋಣ ಹೋಗೋಣ ನೀನು. ಆ ನೋಡಿ, ಜಾಗ ಬಿಟ್ರೆ ಇನ್ನು ಅವ್ರ ಸೈಡ್ ಕೊಡೋಕ್ಕಾಗಲ್ಲ. ಭಾರಿ ಬುದ್ಧಿವಂತರು ಅವ್ರುವೆ, ಪಾಪ ಆಲೋಚನೆ ಮಾಡ್ತವ್ರೆ. ಅಂದ್ರೆ ಡೇಂಜರ್ ಏನೂ ಇಲ್ಲ, ಜೋಪಾನ ಹೋಗಿ ಹೋಗ್ಬೇಕಷ್ಟೇ, ಇನ್ನೇನಿಲ್ಲ, ಅಂತ ಅಪಾಯ ಏನೂ ಇಲ್ಲ. ಈಗ ನಾವು ಇದಕ್ಕೋಗಿದ್ವಿ, ಅದಪ್ಪ ಅದು ಆ ಆಗುಂಬೆ ಘಾಟು, ವೆರಿ ವೆರಿ ಡೇಂಜರಸ್ ಘಾಟ್ ಅದು ಆಗುಂಬೆ. ಹಾಂ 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 ಓ ಹಾಂ ನೋಡ್ರಿ, ಎಸ್ ಸರಿಯಪ್ಪ, ಸರಿನ್ರಿ? ಹಾಂ ಎಸ್ ಕರೆಕ್ಟ್. ಇದು ವಾಸ್ತವ ಸ್ಥಿತಿ. ಅರ್ಧ ಹತ್ರ ಕೊನೆಗೆ ಉಜ್ಜದ್ದು ನಾನು ವಿಡಿಯೋ ಮಾಡೇ ಬಿಟ್ಟೆ. ಸರಿನಪ್ಪ, ನಾನು ಹೇಳಿಲ್ವಾ? ಇನ್ನೂ ಐತೆ, ಇನ್ನೂ ಐತೆ, ಇನ್ನೊಂದೆರಡು ಸ್ಪಾಟ್ ಐತೆ, ಅಲ್ಲೂ ಉಜ್ಜುತ್ತೆ. ಈ ಉದ್ದನೆಯ ವಾಹನಗಳು ಆಗಮಿಸಿದರೆ ಈ ರೀತಿ ರಸ್ತೆಗೆ ಉಜ್ಜುತ್ತೆ. ದಯವಿಟ್ಟು ಅದಕ್ಕೆ ಜೋಪಾನವಾಗಿ ಬಂದ್ರೂ ಆಗಲ್ಲ, ಜೋಪಾನ ಬಂದ್ರೂ ಆಗಲ್ಲ, ಉಜ್ಜಲೇಬೇಕಾದು. ವಾಸ್ತವ ಸ್ಥಿತಿ ಇರೋದು ಹಂಗೆ, ಯಾಕಂದ್ರೆ ರಸ್ತೆ ಇರೋದು ಹಂಗೆ, ಅವ್ರೇನು ಮಾಡೋಕ್ಕಾಗಲ್ಲ.
ನೋಡಿ, ಎಲ್ಲ ಕಡೆನೂ ಉಜ್ಕೊ ಉಜ್ಕೊಂಡು ಲಾಸ್ಟ್.
ಎಲ್ಲ ಸುಮಾರು ಕಡೆ ಉಜ್ಜಿದೆ
ಹ್ಞೂ
ನೋಡಿ. ಇನ್ನೊಂದು ಟರ್ನ್ ಅದೇ, ಇನ್ನೊಂದು ತಿರುವು, ಲಾಸ್ಟ್ ತಿರುವು, ಅದೊಂದು ತೋರ್ಪಡಿಸ್ಬಿಡ್ತೀನಿ ಅಲ್ಲಿ ಕಣ.
ಹ್ಞೂ
ದಯವಿಟ್ಟು ವಾಚ್ ಮಾಡಿ. ಓಹೋ, ಕಸ ಪಾಸ ಎಲ್ಲ ಬಾಯಿಗೆ ಹಾಕತ್ತಾರಲ್ಲಪ್ಪ ಇವರು. ನೋಡಿ, ಒಬ್ಬ ಹಾ ಇಲ್ಲೂ ಏನೋ ಉಜ್ಜಲ ಅನ್ಸುತ್ತೆ, ಇಲ್ಲೇನು ಉಜ್ಜಲ. ಆರೆ ಡೇಂಜರು, ವೆರಿ ಡೇಂಜರಸ್ ಸ್ಪಾಟ್ ಇದು.
ಡೌನ್ ಇದೆ.
ಓ ಇಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಶ ಪಾಪ ಛ. ಹಾಂ ಹಾಂ, ಭಾಳ ಕಷ್ಟ ಗುರು. ಓ, ಹಿಂಗೆಲ್ಲ ಮಾಡ್ಬೇಕ ನಾವು ಸಾಹಸ. ಶ ಓ ಹೋ ಹೋ ಹೋ, ಎಷ್ಟು ಕಷ್ಟ ಗುರು ಇವ್ರಿಗೆ. ಹಾಂ ಹ್ಞೂ ನೋಡಿ. ಛ, ಯಾತಕಪ್ಪ ಇಷ್ಟು ಉದ್ದ ಬಸ್ಸು ಮಾಡ್ಕೊಂಡ್ರಿ ನೀವು? ಹಾಂ
ನೀವ್ ಯಾಕಪ್ಪ ಈ ತರ ಮಾಡಿದ್ದಾರೆ?
ರೇ, ನಮ್ಮ ಬಸ್ಗಳು ಓಡಾಡೋ ಮಟ್ಟ ಮಾಡ್ಕತ್ತೀವಿ ಕಣ್ರಿ. ಹಾ ನೋಡಿ ಈ ಹೆಂಗಿದ್ದು ನಮ್ಮ ಕಿಂಗ್ ಪಿನ್ ಜಯಸಿಂಹ ನೋಡ್ರಿ. ಹಾ, ತುಂಡಕ್ಕೆ, ಹಾ ಮೊಂಡಕ್ಕೆ ಹಿಡಿದ್ರ ಸುಮ್ ಚೆಚ್ಕೊಂಡು ಹೋಯ್ತಾರದ ಸುಮ್ನೆ, ಯಾವ ದಂಡಿಲ್ಲ ದಾಳಿಲ್ಲ.
ಕುದುರೆ ಕುದುರೆ ಈಗಿಂದ ಅಶ್ವಮೇಧ ಅಂತ ಇನ್ನೂ ಸ್ಪೀಡು ಚರ್ಚ್ಗೆ ಹೋಯ್ತೆ
ಹ್ಮ್, ಅದೇ ಇದು ಅಶ್ವಮೇಧ ರುಬ್ಬದೇವರು.
ಅಶ್ವಮೇಧ. ಹ್ಮ್.